ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಣ್ಣದ ಬದುಕು ಅನ್ನೋದು ಒಂಥರ ಮಾಯಾಲೋಕ ಇದ್ದಂತೆ. ಇಲ್ಲಿ ತಳುಕು ಬಳುಕಿನ ಸಿಂಗಾರ ಇರೋವರೆಗೂ ಮಾತ್ರ ಬೆಲೆ. ಮುಖದ ಮೇಲೆ ನೆರಿಗೆ ಬಂದರೆ ಅಲ್ಲಿಗೆ ಚಾಪ್ಟರ್ ಕ್ಲೋಸ್. ಅದರಲ್ಲೂ ಹೀರೋಯಿನ್ಗಳ ವಿಷಯದಲ್ಲಂತೂ ಇದು ಸ್ವಲ್ಪ ಅತಿರೇಕವೇ ಬಿಡಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹತ್ತು ವರ್ಷಕ್ಕೂ ಹೆಚ್ಚು ಕಾಲ ನಟ ನಟಿಯಾಗೆ ಅಭಿನಯಿಸೋರು ತುಂಬಾ ಕಮ್ಮಿ. ಸದ್ಯದ ಮಟ್ಟಿಗೆ ನಟಿ ರಚಿತಾ ರಾಮ್ ಬಿಟ್ರೆ ಅಂಥವ್ರು ಯಾರೂ ಇಲ್ಲ. ರಚಿತಾ ರಾಮ್ ಕೂಡ ಬಣ್ಣದ ಲೋಕಕ್ಕೆ ಕಾಲಿಟ್ಟು ಹತ್ತು ವರ್ಷದ ಮೇಲಾಯಿತು. ಇವತ್ತಿಗೂ ನಂಬರ್ ಒನ್ ನಟಿ ಅಂತಾನೆ ಕರೆಸ್ಕೊಳ್ತಿದ್ದಾರೆ. ಆದ್ರೆ ಇವರನ್ನೆಲ್ಲ ಮೀರಿಸಿದ ನಟಿ ಅಂದ್ರೆ ಅದು Shwetha changappa. ಇದೇ Shwetha changappa ಬಣ್ಣದ ಬದುಕಿಗೆ ಕಾಲಿಟ್ಟು ಬರೋಬ್ಬರಿ ಇಪ್ಪತ್ತೊಂದು ವರ್ಷವೇ ಆಗೋಯ್ತು. ಅವತ್ತು ಹೀರೋಯಿನ್ ಆಗಿ ಮಿಂಚ್ತಾ ಇದ್ದವರು ಇವತ್ತಿಗೂ ಅದೇ ಚಾಮ್ ಉಳಿಸ್ಕೊಂಡಿದ್ದಾರೆ. ಅವತ್ ಹೇಗೆ ಬಳುಕುವ ಬಳ್ಳಿಯಂತಿದ್ರು ಇವತ್ತಿಗೂ ಹಾಗೆ ಇದ್ದಾರೆ. ಇಪ್ಪತ್ತೊಂದು ವರ್ಷದ ಸುಮತಿಯಾಗಿ ಕಾಣಿಸಿಕೊಂಡಿದ್ದ ನಟಿ Shwetha changappa ಹತ್ತಾರು ಏಳು ಬೀಳುಗಳನ್ನ ಕಂಡಿದ್ದಾರೆ. ಬಣ್ಣದ ಬದುಕಲ್ಲೇ ಕೇಳಬಾರದ ಮಾತನ್ನು ಕೇಳಿದ್ದಾರೆ. ನಟಿ ಶ್ವೇತಾ ಅವರ ತಂದೆ ಯಾರು, ಅವರ ಹಿನ್ನೆಲೆ ಏನು, ಚಿಕ್ಕ ವಯಸ್ಸಲ್ಲೇ ಬೆಂಗಳೂರಿಗೆ ಬಂದಿದ್ ಹೇಗೆ, ನಟಿ ಶ್ವೇತಾ ಅವರ ತಮ್ಮ ಏನ್ ಮಾಡ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕೊಡಗಿನ ಸೋಮವಾರಪೇಟೆ ಮೂಲದ Shwetha changappa ಎಸ್ ನಾರಾಯಣ್ ನಿರ್ದೇಶನದ ಸುಮತಿ ಸೀರಿಯಲ್ ಮೂಲಕ ನಟನಾ ಲೋಕಕ್ಕೆ ಕಾಲಿಟ್ಟವರು. ಇದೊಂದೇ ಸೀರಿಯಲ್ ನಟಿ ಶ್ವೇತಾ ಅವರ ಬದುಕಿನ ದಿಕ್ಕನ್ನೇ ಬದಲಿಸಿ ಬಿಡುತ್ತು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಐದರವರೆಗೆ ಅಂದರೆ ಸುಮಾರು ಮೂರು ವರ್ಷಗಳ ಕಾಲ ಉದಯ ಟಿವಿಯಲ್ಲಿ ಪ್ರಸಾರ ಆಗಿತ್ತು. Shwetha changappa ತಾವು ನಟಿಸಿದ ಮೊದಲ ಸೀರಿಯಲ್ನಲ್ಲೇ ರಾಜ್ಯದ ಹೆಂಗೆಳೆಯರ ಮನಸ್ಸು ಗೆದ್ಬಿಟ್ರು. ತಾವು ಕೂಡ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡಿದ್ರು. ಈ ಸೀರಿಯಲ್ ಮುಗಿತಿದ್ದಂತೆ ಮತ್ತೆ ಕಾಣಿಸಿಕೊಂಡಿದ್ದು ಕಾದಂಬರಿ ಧಾರಾವಾಹಿ ಮೂಲಕ. ಈ ಸೀರಿಯಲ್ ಅಂತೂ ಸೂಪರ್ ಡೂಪರ್ ಹಿಟ್. ಇವತ್ತಿಗೂ ಈ ಸೀರಿಯಲ್ಗೆ ಅಭಿಮಾನಿಗಳಿದ್ದಾರೆ. ಈ ಎರಡು ಧಾರಾವಾಹಿಗಳ ಬಳಿಕ ಅಂದಿನ ಕಾಲದ ನಂಬರ್ ಒನ್ ನಟಿಯಾಗಿ ಹೋದ್ರು. ಸಿನಿಮಾ ಹೀರೋಯಿನ್ಗಿಂತ ತಾವೇನು ಕಮ್ಮಿ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡಿದ್ರು. ಸುಕನ್ಯಾ ಹಾಗೂ ಅರುಂಧತಿ ಸೀರಿಯಲ್ಗಳಲ್ಲಿ ನಟಿಸಿದ Shwetha changappa ತಮ್ಮ ಬದುಕಿನ ದಿಕ್ಕನ್ನೇ ಬದಲಿಸಿಕೊಂಡ್ರು. ಇಲ್ಲಿವರೆಗೂ ನಟಿಯಾಗಿ ಧಾರಾವಾಹಿಗಳಲ್ಲಿ ಅಭಿನಯಿಸ್ತಾ ಇದ್ದವರು ಯಾರಿಗುಂಟು ಯಾರಿಗಿಲ್ಲ ರಿಯಾಲಿಟಿ ಶೋ ಮೂಲಕ ನಿರೂಪಕಿಯಾಗಿ ಗುರುತಿಸಿಕೊಂಡ್ರು. ಆತ್ಮೀಯರೇ, ನಟಿಯಾಗಿದ್ದವರು ಯಾವಾಗ ನಿರೂಪಕಿಯಾದ್ರು ಇವರ ಚಾಮ್ ಮತ್ತಷ್ಟು ಹೆಚ್ಚಾಯಿತು. ಕುಣಿಯೋಣ ಬಾರ, ಡ್ಯಾನ್ಸಿಂಗ್ ಸ್ಟಾರ್, ಜೋಡಿ ನಂಬರ್ ಒನ್ ಸೇರಿದಂತೆ ಅನೇಕ ರಿಯಾಲಿಟಿ ಶೋ ನಡೆಸಿಕೊಟ್ರು. ಈಗ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ನಲ್ಲಿ ಜಡ್ಜ್ ಆಗಿ ಮೋಡಿ ಮಾಡ್ತಿದ್ದಾರೆ.
ಆತ್ಮೀಯರ, ಇದೆಲ್ಲದರ ಮಧ್ಯೆ ನಟಿ ಕಮ್ ನಿರೂಪಕಿಯಾಗಿರೋ ನಟಿ ಶ್ವೇತಾ ಚೆಂಗಪ್ಪಗೆ ಒಂದೊಳ್ಳೆ ಇಮೇಜ್ ತಂದುಕೊಟ್ಟಿದ್ದು ಸೃಜನ್ ಲೋಕೇಶ್ ನೇತೃತ್ವದ ಮಜಾ ಟಾಕೀಸ್ನಲ್ಲಿ. ಇದರಲ್ಲಿ ಸೃಜನ್ ಲೋಕೇಶ್ ಪತ್ನಿ ರಾಣಿ ಪಾತ್ರದಲ್ಲಿ ಹಾಸ್ಯದ ಹೊನಲನ್ನೇ ಹರಿಸಿದ್ರು. ಆದರೆ ಇದೇ ಸಮಯದಲ್ಲೇ ಒಂದಿಷ್ಟು ಕೆಟ್ಟ ಅನುಭವಗಳೂ ಆದವು. ಇವರ ಬಗ್ಗೆ ಆಡಬಾರದ ಮಾತುಗಳನ್ನೆಲ್ಲ ಆಡಿದ್ರು, ಯಾವ್ದ್ಯಾವ್ದೋ ಸಂಬಂಧ ಕಟ್ಟಿದ್ರು, ಮಗು ಹುಡ್ತಂತೆ ಅನ್ನೋ ಏನೇನೋ ಕತೆ ಹೇಳಿದ್ರು. ಇದು Shwetha changappa ಅವರ ಮನಸ್ಸನ್ನ ತುಂಬಾನೇ ಘಾಸಿಗೊಳಿಸಿತ್ತು. ಆದ್ರೆ ತಾನೇನು ತಾನು ಎಂಥವಳು ಅನ್ನೋದು ಶ್ವೇತಾಗೆ ಗೊತ್ತಿತ್ತು. ಹಾಗೆಯೇ ತನ್ನ ಪತ್ನಿ ಎಂಥವಳು ಅನ್ನೋದು ಅವರ ಗಂಡನಿಗೂ ಗೊತ್ತಿತ್ತು. ಹೀಗಾಗಿ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆತ್ಮೀಯರೇ, ಸುಮಾರು ಹತ್ತು ವರ್ಷಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿರೋ ನಟಿ Shwetha changappa ಸಿನಿಮಾದಲ್ಲಿ ನಟಿಸಿದ್ದು ಕೇವಲ ಮೂರೇ ಮೂರು ಸಿನಿಮಾ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ತಂಗಿಗಾಗಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದರು. ಈ ಸಿನಿಮಾದಲ್ಲಿ ದರ್ಶನ್ ಅವರ ತಂಗಿಯಾಗಿ ಕಾಣಿಸಿಕೊಂಡಿದ್ರು. ಬಳಿಕ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ವರ್ಷ ಸಿನಿಮಾದಲ್ಲೂ ವಿಷ್ಣುವರ್ಧನ್ ಅವರ ತಂಗಿ ಪಾತ್ರ ಮಾಡಿದ್ರು. ಇದಾದ ಮೇಲೆ ಯಾವ ಸಿನಿಮಾದಲ್ಲೂ ಕಾಣಿಸಿಕೊಳ್ಳೋದೇ ಇಲ್ಲ. ಸುಮಾರು ಹತ್ತು ವರ್ಷಗಳ ಬಳಿಕ ಇತ್ತೀಚೆಗೆ ಶಿವಣ್ಣ ಅಭಿನಯದ ವೇದ ಸಿನಿಮಾದಲ್ಲಿ ಜಬರ್ದಸ್ತ್ ಪಾತ್ರವೊಂದನ್ನ ಮಾಡಿದ್ರು. ಶ್ವೇತಾ ಅವರ ಅಭಿನಯಕ್ಕೆ ಒಳ್ಳೊಳ್ಳೆ ಪ್ರಶಂಸೆ ಕೂಡ ವ್ಯಕ್ತ ಆಗಿತ್ತು. ಆತ್ಮೀಯರೇ, ಇನ್ನು ನಟಿ ಶ್ವೇತಾ ಅವರ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ನಟಿ ಶ್ವೇತಾ ಹುಟ್ಟುತ್ತಲೇ ಶ್ರೀಮಂತೆ. ಏನು ಅನ್ನೋದನ್ನ ಕಂಡವರಲ್ಲ. ತಂದೆಯ ಹೆಸರು ಚೆಂಗಪ್ಪ. ಸೋಮವಾರ ಪೇಟೆಯವರಾದ್ರೂ ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರು. ಹೀಗಾಗಿ ಇಡೀ ಕುಟುಂಬವೇ ಬೆಂಗಳೂರಲ್ಲಿ ನೆಲೆಸಿತ್ತು. ಇದೇ ಕಾರಣಕ್ಕೆ ನಟಿ Shwetha changappa ಹಾಗೂ ಅವರ ತಮ್ಮ ಸಾಗರ್ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು. ಬಿಕಾಂ ಪದವಿ ಪಡೆದಿರೋ ನಟಿ ಶ್ವೇತಾ ಓದೋ ಸಮಯದಲ್ಲೇ ಬಣ್ಣದ ಲೋಕಕ್ಕೆ ಕಾಲಿಟ್ಟವರು. ಒಮ್ಮೆ ಯಾವುದೋ ಕಾರ್ಯಕ್ರಮದಲ್ಲಿ ನಿರ್ದೇಶಕ ಎಸ್ ನಾರಾಯಣ್ ನೋಡ್ತಾರೆ. ಅದೇ ಟೈಮ್ನಲ್ಲಿ ಸುಮತಿ ಅನ್ನೋ ಸೀರಿಯಲ್ ಮಾಡೋದಕ್ಕೆ ತಯಾರಿ ನಡೆಸಿರ್ತಾರೆ. ಯಾವಾಗ ಶ್ವೇತಾ ಅವರನ್ನ ನೋಡ್ತಾರೋ ಇವರೇ ನನ್ನ ಧಾರಾವಾಹಿಗೆ ಹೀರೋಯಿನ್ ಅಂತ ಫಿಕ್ಸ್ ಆಗ್ತಾರೆ. ಕೊನೆಗೆ ಪ್ರತಿ ಧಾರಾವಾಹಿಯ ಟೈಟಲ್ ರೋಲ್ನಲ್ಲೇ ಮಿಂಚಿದಂತ ಮಹಾನ್ ನಟಿಯಾಗ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.